ಹಾಯ್ ಗೈಸ್, ಎಲ್ಲ ಹೇಗಿದ್ದೀರಾ? Welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಮರೀದೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋ ಮುಖಾಂತರ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ. ನೀವು ಕೂಡ ನನಗೆ ಸಪೋರ್ಟ್ ಮಾಡ್ಬೋದು. ನಮ್ಮ ಮನೇಲಿ ಯಾವ ಥರ ಸೊಪ್ಪುಗಳನ್ನ ಹಾಕಿದ್ದೀವಿ, ಇರೋದು ಪುಟ್ಟ ಗಾರ್ಡನು. ನಿಮ್ಗೆ ಆಲ್ಮೋಸ್ಟ್ ನನ್ನ ಫಸ್ಟ್ ವೀಡಿಯೋದಲ್ಲೇ ಹೇಳಿದ್ದೀನಿ ನಮ್ಮನೆ ಪುಟ್ಟ garden ಯಾವ ಥರ ಇದೆ ಅಂತ. ಆ ಗಾರ್ಡನ್ನಲ್ಲೇ ನಾವು ಯಾವ ಥರ ಸೊಪ್ಪುಗಳನ್ನ ಹಾಕಿದ್ದೀವಿ, ಯಾವ ಥರ ಸೊಪ್ಪುಗಳನ್ನ ಬೆಳೆದೀವಿ ಅನ್ನೋ ಕಂಪ್ಲೀಟ್ ವೀಡಿಯೋ ಸ್ಕಿಪ್ ಮಾಡದೆ ಫುಲ್ ವಾಚ್ ಮಾಡಿ. ಏನು ಮಾಡ್ತಿದ್ದೀರಾ?
ನಾವು ಸೊಪ್ಪು ಹಾಕ್ತಿದ್ವಿ, ಮೆಂತ್ಯ ಸೊಪ್ಪು, ಕೊತ್ತಂಬರಿ, ಪಾಲಕ್ಕು.
ಹ್ಞೂ ಹ್ಞೂ
ಇದನ್ನು ನಾವೇ ಅಲ್ಲಿ ಇಲ್ಲಿ ಇದು ಮಾಡ್ಕೊಂಡು ತಿನ್ನೋದ್ಕ ಸ್ವಂತ ನಾವೇ ಬೆಳೆದು ತಿಂದ್ರೆ ನಮಗೂ ಸಮಾಧಾನ ಅಂತ.
ಹ್ಞೂ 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 ಆಮೇಲೆ ಮನೆ ಖರ್ಚಿಗೂ ಐತೆ.
ತೋಟ ಅಮ್ಮಕು ಪಾರ್ಕು garden ಎಲ್ಲ ನೀಟಾಗೂ ಇರ್ತವಾಗ ಅಂತ.
ಹ್ಞೂ ಹ್ಞೂ ಅಲ್ವಾ? ಇಷ್ಟಾಗಲ garden ಮಾಡೋಕ್ಕೆ ಮಾಡಿದೋ ಅವೆಲ್ಲನೂ ಕಿತ್ತಾಕ್ಬಿಟ್ಟು ಈಗ ಬರೀ ಸೊಪ್ಪುಗಳನ್ನೇ ಹಾಕೋದ ಅಂತ ಹೇಳಿ ಇಲ್ಲಿಂದ ಸ್ಟಾರ್ಟ್ ಮಾಡಿ ಅಲ್ಲಿ ಗಂಟ ಲಾಸ್ಟ್ ಗಂಟನೂ ಬರೀ ಸೊಪ್ಪೆ ಹಾಕೋರೆ.
ಮಕ್ಕಳೆಲ್ಲ ಗಲೀಜು ಮಾಡ್ತಾರೆ ಇಲ್ಲಿ.
ಹ್ಞೂ
ಇದನ್ನ ಹಾಕ್ಬಿಟ್ರೆ ಅವ್ರಿಗೂ ಭಯ ಇರುತ್ತೆ.
ಅದಕ್ಕೆ ಇಂಥವೆಲ್ಲನೂ ಕಲಿಬೇಕು ಅನ್ನೋದು.
ಇವೆಲ್ಲ ನಮ್ಗೆ ಹಳ ಅಭ್ಯಾಸ.
ಹ್ಞೂ
ಮೊದಲು ನಾವು ಇದೇ ಕೆಲಸ ಮಾಡ್ತಿದ್ದು.
ಹ್ಞೂ
ಆಗಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಗಾರೆ ಕೆಲಸ ಶುರು ಮಾಡುವ. ಆದರೆ ತಾಯಿ ಇದು ಯಾವುದೂ ನಮ್ಮ ಕೈ ಬಿಟ್ಟಿಲ್ಲ. ಇದನ್ನು ನಾವು ಚೆನ್ನಾಗೇ ಇದ್ವಿ. ಇದನ್ನು ನಾವು ಒಂದು ದಪ್ಪ ಕಲ್ತ್ರೆ ಯಾವಾಗ ಬೇಕಾದ್ರೂ ಮಾಡ್ಬೋದು.
ಅದನ್ನ ಸೊಪ್ಪು ಹಾಕೋದ್ನ
ಹ್ಞೂ,
ಏನಕ್ಕೆ ಇಷ್ಟಾಗಲೇ ಸಾಕಾ?
ಸಾಕು ಇದು ಮೆಂತ್ಯ ಹಾಕೊಳಕ. ಈ ಕಡೆ ನಮಗೂ ಮನೆಗೂ ಆಯ್ತದ, ನಾವು ಖರ್ಚಿಗೆ ಊರು ಒಳಗಡೆ ಮಾರಕ್ಕಳಕ್ಕೂ ಆಯ್ತದ.
ಹ್ಞೂ ಹ್ಞೂ ಅದು ಸಬ್ಸಿಗೆ ನಾವು ಆಲ್ರೆಡಿ ಏನು ಮಾಡಿದ್ವಿ, ಫಸ್ಟೇ ನಾನು ವೀಡಿಯೋ ಮಾಡಬೇಕಾಗಿತ್ತು.
ಸಬ್ಸಿಗೆ ಹೊಲ ನೀರು ಹಾಯ್ಸೋದು ಹಾಕಿದ್ರು ಹಂಗೆ ಬರಲ್ಲ ಅದು.
ಯಾಕಂದರೆ ಫಸ್ಟು ಪಾಲಕ್ಕು, ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಸಿಗೆ ಮೂರನ್ನು ಒಂದೊಂದು 15 ಒಂದು ವಾರ ಬಿಟ್ಟು ಒಂದು ವಾರ ಬಿಟ್ಟು ಈ ಥರ ಹಾಕಿದ್ವಿ. ನೋಡೋದ ಚೆನ್ನಾಗಿ ಬರುತ್ತೋ ಇಲ್ವೋ ಅಂತ. ಯಾಕಂದರೆ ಫಸ್ಟು ಇಲ್ಲೆಲ್ಲ ಗಿಡಗಳಿದ್ವು ಅಲ್ವಾ, ಹಾಗಾಗಿ ನೋಡೋಣ ಫಸ್ಟು ಅಂತ ಹೇಳಿ ಒಂದು 10-10 ರೂಪಾಯಿಗೆ ಪ್ಯಾಕೆಟ್ ತರಿಸಿದ್ವಿ. ತಗೊಬಂದರು ನಮ್ಮ ಮನೆಯವ್ರು ಹೋಗಿ. ಅದರಲ್ಲಿ ಈ ಪಾಲಕ್ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಇವೆರಡೂ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಅದನ್ನು ನಾನು ಆಲ್ರೆಡಿ ವೀಡಿಯೋ ಮಾಡಬೇಕಾಗಿತ್ತು, ಮಾಡಲಿಲ್ಲ.
ಅದರಲ್ಲಿ ಕೆಲವೊಂದು ಮಾರಿದ್ರು. ಅದನ್ನು ಎಷ್ಟಾಯಿತು, ಒಂದು 10 ಒಂದು ಪ್ಯಾಕೆಟ್ 10 ರೂಪಾಯಿನಾ? 10 ರೂಪಾಯಿ ಪ್ಯಾಕೆಟು ಮಿನಿಮಮ್ ಅಂದರೂ ಒಂದು 200 ರೂಪಾಯಿ ಅಷ್ಟು ಆದಾಯ ತಂದು ಕೊಡ್ತು. ನಮ್ಮೂರಲ್ಲೇ, ನಮ್ಮೂರು ಹುಳ್ಳಿಕ್ಯಾತ್ನಳ್ಳಿ. ನನ್ನ ಮಗ ಸ್ಕೂಲಿಂದ ಬಂದು ನೋಡ್ತಾ ಇದ್ರಿ ಅಲ್ವಾ ನೀವೇ ಕೆಲವೊಂದು ಲಾಸ್ಟ್ ವಿಡಿಯೋದಲ್ಲೆಲ್ಲ ನನ್ನ ಮಗ ಸೊಪ್ಪು ಹಿಡ್ಕೊಂಡು ಹೋಯ್ತಾ ಇದ್ನಲ್ಲ, ಅದಕ್ಕೋಸ್ಕರನೇ ಅವನು ಸ್ಕೂಲಿಂದ ಬಂದು ಕೊಡು ಮಮ್ಮಿ, ಅವನಿಗೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಇದ್ರ ಮೇಲೆ, ಕೊಡು ಮಮ್ಮಿ ನಾನು ಹೋಗಿ ಮಾರ್ಕೊಬತ್ತೀನಿ ಅಂತ ಹೇಳಿ ನನ್ನ ಮಗ ಊರೊಳಗಡೆ ಎಲ್ಲ ಸೊಪ್ಪು 10 ರೂಪಾಯಿಗೆ 3 ಕಂತೆ 4 ಕಂತೆ ಅನ್ನಂಗೆ ತಗೊಂಡೋಗಿ ತಗೊಂಡೋಗಿ ಮಾರ್ಕೊಬಂತು. ಅದರಲ್ಲೂ ಒಂದು 10 ರೂಪಾಯಿ ಆದಾಯ ಹಾಕಿ 200 ರೂಪಾಯಿ ಲಾಭ ಬಂತು. ಅದನ್ನು ಕೂಡ ಅವರು ಗೋಲ್ಗದಲ್ಲಿ ಹಾಕೊಂಡವ್ರು ಅವ್ರ ನನ್ನ ಮಕ್ಕಳು. ಈಗ ಅದೇ ದುಡ್ಡಲ್ಲೇ 10-10 ರೂಪಾಯಿಗೆ 20 ರೂಪಾಯಿ, 20 ರೂಪಾಯಿನ 10 ರೂಪಾಯಿನ ಪ್ಯಾಕೆಟ್, ಅದು 20 ರೂಪಾಯಿನ ಪ್ಯಾಕೆಟ್ ತಗೊಬಂದವ್ರೆ. ತೋರಿಸ್ತೀನಿ ರೀ ಅದು ಯಾವ ಥರ ಐತೆ ಅಂತ. ಹಿಂಗೆ ಹಿಂಗೆ
ಎಲ್ಲ
ಇದು ಪಾಲಕ್ಕು ನೋಡಿ, ಈ ಥರ ಇರ್ತದೆ ಪಾಲಕ್ ಬೀಜ. ಇದು ಸಬ್ಸಿಗೆ ಈ ಥರ ಇರ್ತದೆ, ಒಂಥರ ಜೀರಿಗೆ ಥರ ಇರ್ತದೆ ಸೊಪ್ಪು ಬೀಜ.
ಜೀರಿಗೆ ಥರ.
ಇದು ನಿಮ್ಗೆ ಗೊತ್ತಲ್ಲ, ಇದು ಮೆಂತ್ಯ.
ನಮ್ಮೂರೆಲ್ಲ ಜಾಸ್ತಿ ಇದೇ ಬೆಳೆಯೋದು.
ಇದನ್ನೇ ಬೆಳೆಯೋದು ನಾವು.
ಅದು ಕಿರಿಕಿರ.
ಇದು ಕಿಲ್ಕಿರೆ ಅಂತೀವಿ ನೋಡಿ, ಬೀಜ ಎಷ್ಟು ಸಣ್ಣಕೈತೆ ನೋಡಿ ಇದು ಬೀಜ.
ಎಷ್ಟು ಸಾಸಿವೆಗಿಂತನೂ ಸಣ್ಣ.
ಮಾಮೂಲಿ ಇದು ನಾವು ಉಪ್ಸಾಂಬಾರುಗಳಿಗೆ ಹಾಕೊಂಡು ಇದು ಮಾಡೋದು. ಇಷ್ಟು ಬೀಜ ನಾವು ಕೊತ್ತಂಬರಿ ಹಾಕ್ಬಿಟ್ಟಿದ್ದೀವಿ, ಕೊತ್ತಂಬರಿ ಬೀಜ ಉಳ್ಕೊಂಡಿಲ್ಲ.
ಐದು ಐಟಮ್ ಬೀಜ ಹಾಕಿರೋದು.
ಅಲ್ಲಿ ಕುಂತಿರೋದು ನಮ್ಮ ಮಾವ.
ಈಗ ಇದನ್ನು ಈ ಥರ ಮಾಡ್ಬೇಕು, ಮಡಿ ಮಾಡಬೇಕು.
ಅಂದರೆ ಚೆನ್ನಾಗಿಲ್ದಿರೋ ಜಾಗ ಎಲ್ಲನೂ ಅದಕ್ಕೆ ತೆಗ್ದಾಕ್ಬೇಕು ಅಂತ,
ಹಾಗಾಗಿ ಕಲ್ಲು ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಹಿಂಗೆ ಮಾಡಿ
ಕಸ ಕಡ್ಡಿ ಎಲ್ಲನೂ ತೆಗ್ದಾಕಿ.
ತೆಗೆದ್ರೆ ನೀಟಾಗಿ ಬರ್ತದೆ ಸೊಪ್ಪು. ನಾವು ಹೆಂಗೆ ಬೇಕು ಹಂಗೆ ಹಾಕಿದ್ರೆ ನಾವು ಹೆಂಗೆ ಹಾಕ್ತೀವಿ ಹಂಗೆ ಬರ್ತದೆ ಸೊಪ್ಪು.
ಅದಕ್ಕೆ ಮಣ್ಣಲ್ಲಿ ಹಾಕೋದು.
ಹೊಸ ಜಮೀನುಗಳಿದ್ರೆ ಸಖತ್ತಾಗಿ ಬರ್ತಾವ ಸೊಪ್ಪು ಅಲ್ವಾ?
ಆಮೇಲೆ ಪಾಲ್ ಪಾಲ ಮನೆ ಬರುವಾಗಿತ್ತು, ಹಿಂಗೆ ಮಾಡ್ಕೊಬರ್ಬೇಕು.
ಅಲ್ಲೂ ಅಲ್ಲಿ ಜಾಗ ನಿಲ್ಸಕ್ಕೆ ಅಲ್ಲೂ ಐತಲ್ಲ, ಅಲ್ಲೆಲ್ಲ ಗಾರೆ ಹಾಕ್ಬಾರ್ದಾಗಿತ್ತು. ಸುಮ್ಮನೆ ಹಿಂಗೆ ಇದ್ದಿದ್ರೆ ಅಲ್ವಾ
ಈಗ ಒಳ್ಳೆ ಒಂದು 50 ಕೆಜಿ ಮೆಂತ್ಯನೇ ಹಾಕೋದಾಗಿತ್ತು ಅದರಲ್ಲಿ.
ಹಾಕ್ಬೋದಾಗಿತ್ತು.
ಮಳೆಗಾಲಕ್ಕೆ ಹಾಕ್ಬಿಟ್ಟಿದ್ದ. ಹೌದು.
ನೋಡಿ, ಈ ಥರ ಎಲ್ಲ ನೀಟಾಗಿ ಮಾಡಬೇಕು.
ಯಾರು ಅವರು
ಅಲ್ಲೆಲ್ಲ ನೀಟಾಗಿ ಕಲ್ಲು ಮತ್ತು ಕಡ್ಡಿ ಕಸ ಎಲ್ಲ ಆಯ್ತಲ್ಲ, ಅವೆಲ್ಲನೂ ಕೂಡ ನೀಟಾಗಿ ತೆಗ್ದು ಹಾಕ್ಬಿಟ್ಟು ಮಣ್ಣೆಲ್ಲನೂ ಒಂದು ಸಮ ಮಾಡಿ ಆಮೇಲಿಂದ ಇವರು ಬಿತ್ತನೆ ಬೀಜಗಳನ್ನ ಹಾಕ್ತಾರೆ. ಯಾಕಂದರೆ ನಾವು ಯಾವ ಥರ ಹಾಕ್ತೀವೋ ಅದೇ ಥರನೇ ಸೊಪ್ಪು ಬರುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನೀಟಾಗಿ ಫಸ್ಟು ಭೂಮಿನ ನೀಟಾಗಿ ಮಾಡಿ ಅದ್ರ ಮೇಲೆ ನಾವು ಇದು ಬಿತ್ತನೆ ಬೀಜಗಳ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಸೊಪ್ಪು ಅನ್ನೋ ಒಂದು ಉದ್ದೇಶದಿಂದ ಈ ಥರ ಮಾಡೋದು.
ಹಿಂಗೆ ಹಿಂಗೆ ಹಾಕಿದ್ದು.
ಬಂದು ಇಲ್ಲಿ ಕಿತ್ತಿದ್ದು.
ಇವ್ರು ಹಿಂಗೆ ಸೊಪ್ಪು ಹಾಕಿ ಅದಾದ್ಮೇಲಿಂದ ಅಲ್ಲಿಂದ ಸೊಪ್ಪು ಮಾರ್ಕ ಬಂದ್ಬಿಟ್ಟು ಅಲ್ಲಿಂದ ಗಾರೆ ಕೆಲ್ಸಕ್ಕೆ, ಅಲ್ಲಿಂದ ಬಂದು ಗಾರೆ ಕೆಲ್ಸಕ್ಕೆ ಹೋಗಿ ಕೆಲಸದಿಂದ ತಿರ್ಗಾ ಮನೆಗೆ ಬಂದು ಟೀ ಅಥವಾ ಕಾಫಿ ಏನಾದ್ರು ಕುಡಿದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕೂತಿದ್ದು ತಿರ್ಗಾ ಹಿಂದ್ಗುಂಟನೆ ಅವರು ಸೊಪ್ಪು ತಗೊಬರೋಕೆ ಹೋಗೋರು. ಸೊಪ್ಪು ಕಿತ್ತಿ ಸೊಪ್ಪು ತಗೊಬಂದು ಅದನ್ನು ನೀಟಾಗಿ ಆರಾಕಿ ಅದು ಬೆಳಗ್ಗೆ 2 ಗಂಟೆ 3 ಗಂಟೆ ಅನ್ನಂಗೆಲ್ಲ ತಗೊಂಡೋಗ್ತಾಯಿದ್ರು ಗನ್ನಸ್ಗೆ. ಇವರ ಕುಲಕಸುಬು ಅದೇ ಆಗಿತ್ತು, ಸೊಪ್ಪು ಕೀಳೋದೇನೆ ಸೊಪ್ಪು ಹಾಕೋದೇನೆ. ಇತ್ತೀಚೆಗೆ ಬಿಟ್ಬಿಟ್ಟಿರೋದು ಅಷ್ಟೇ ಅಲ್ವಾ?
ಇದು ಬೀಜ ಹಾಕ್ಬಿಟ್ಟು ತಿರ್ಗಿ ಆಮೇಲೆ ಇದ್ರ ಮೇಲೆ ನೀರು ಹಾಕ್ಬೇಕು ಇದಕ್ಕೆ, ಮೆಂತ್ಯಕ್ಕೆ ಮಾತ್ರ.
ಹಾಂ, ಮೆಂತ್ಯಕ್ಕೆ.
ಅವಕ್ಕೂ ಅಷ್ಟೇ. ಈಗೆಲ್ಲ ಹಾಕಾಗಲ್ಲ ಬೀಜಗಳು ಅವು.
ಎಷ್ಟು ದಿವಸ ಬೇಕು ಇವು ಬರೋಕ್ಕೆ?
ಮೆಂತ್ಯ ಏನು ಒಂದು 10 ದಿನಕ್ಕೆಲ್ಲ ಬದುಕು. ಅವೆಲ್ಲ ಬರ್ಬೇಕು ಅಂದ್ರೆ ಮಿನಿಮಮ್ ಒಂದು 15 ದಿನ ಬೇಕು.
ಇನ್ನೊಂದು ಪಟ ಆಯ್ತು ಯಾಕೋ.
ಹಾಂ, ಇನ್ನೊಂದು ಪಟ್ಟ ಆಗಲ್ಲ ಇದು. 4 ಕೆಜಿ ಬೀಜ ಇನ್ನೊಂದು ಪಟ್ಟ ಆಗ್ತದೆ.
ಸಾಕು, ಕಡ್ಡಿ ಹಾಕತ್ತಿಲ್ಲ. ಹೊಸ ಭೂಮಿ ಅಲ್ವಾ? ಈ ಮುಂದೆ ಸಾಕು.
ಅದಕ್ಕೆ ಅನ್ನೋದು ಭೂಮಿ ತಾಯಿನ ನಮ್ದವ್ರಿಗೆ ಯಾವತ್ತೂ ಕೈ ಬಿಡಲ್ಲ ಅಂತ. ನೋಡಿ ಇಲ್ಲೆಲ್ಲ ಮೆಂತೆ ಸೊಪ್ಪು, ಮೆಂತೆ ಬೀಜಗಳು ಹಾಕಿದ್ರು. ಅದಾದಮೇಲೆ ಅಲ್ಲೆಲ್ಲ ಸಬ್ಸಿಗೆ ಹಾಕೋರೆ. ಪಾಲಕ್ ಸೊಪ್ಪು, ಪಾಲಕ್ ಬೀಜ, ಕೊತ್ತಂಬರಿ ಬೀಜ, ಕಿಳ್ಕೆರೆ, ಇದಕ್ಕೂ ಪೌಷ್ಟಿಕಾಂಶಗಳು ಹಾಕ್ಬೇಕು. ಅದೇ 20-20 ಅಂತಾನೆ ಅನ್ನೋದೇನೋ
ಅವಕ್ಕಿಲ್ಲ, ಇವಕ್ಕೆಲ್ಲ ಮೆಂತ್ಯಕ್ಕೇನು ಹಾಕಂಗಿಲ್ಲ.
ಮೆಂತ್ಯಕ್ಕೆ.
ಮೆಂತ್ಯಕ್ಕೊಂದಕ್ಕೆ ಏನೂ ಹಾಕಂಗಿಲ್ಲ.
ಇನ್ನು ಮಿಕ್ಕಿದ ಸೊಪ್ಪುಗಳಿಗೆಲ್ಲ 20-20 ಅಂತ ಬರ್ತದೆ.
ಗೊಬ್ಬರ ಮಾಮೂಲಿ ಗೊಬ್ಬರಗಳು ಹಾಕೋ ಬೆಳಿಬೋದು. ರಾಸಾಯನಿಕ ಗೊಬ್ಬರಕ್ಕಿಂತ ಮಾಮೂಲಿ ಹಸು ಗೊಬ್ಬರ ಇದು ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರ್ತದೆ.
ಹಾಂ ಹಾಂ.
ಇದು ಯಾಕಮ್ಮ ಈ ಮಣ್ಣು ಯಾಕಮ್ಮ?
ಗಾರ್ಡನಲ್ಲಿ ಮೊದ್ಲಂಗೆ ಇವಾಗ ಜಾಸ್ತಿ ಗಿಡಗಳೇನಿಲ್ಲ. ಇಲ್ಲೊಂದು ಗುಲಾಬಿ ಹೂವೊಂದು ಸಣ್ಣ ಗುಲಾಬಿ ಹೂವು, ಅದೊಂದು ಶಿವನ ಗಿಡ,
ಗುದ್ಲಿ ಬಿಡು ಬಿಡು, ಅಲ್ಲೋ ಆ ಕಡೆ ಈ ಕಡೆ ಹಾಕತ್ತೆ. ಗುದ್ಲಿ ಗುದ್ಲಿ.
ಮತ್ತು ಅಲ್ಲೊಂದು ದಾಸವಾಳ ಗಿಡ, ಇಲ್ಲೊಂದು ಆಲೋವೆರಾ, ಅದಾದ್ಮೇಲಿಂದ ತಾಯಿ ತುಳಸಿ ದೇವಿದೊಂದು ಎರಡು ಕಪ್ಪು ತುಳಸಿ ಮತ್ತು ಬಿಳಿ ತುಳಸಿ ಎರಡೂ ಕೂಡ. ಅಲ್ಲಿ ನೋಡಿದ್ರೆ ಕಾಕಡ ಹೂವು, ಅದು ಬಿಟ್ಟರೆ ಇಲ್ಲೊಂದು ಪರಂಗಿ ಸಸಿ, ಅದಾದಮೇಲೆ ನನ್ನ ಫೇವ್ರೇಟು ರೆಡ್ ರೋಸು, ಇಲ್ಲಿ ಪಿಂಕ್ ರೋಸು.
ಆಮೇಲಿಂದ ಗಣಪತಿದು ಯಾವ್ದು ಹೇಳಿ ಗಿಡ ಅದನ್ನು ಬಿಟ್ಟರೆ ಇದನ್ನು ಕೂಡ ಕಟ್ ಮಾಡಿಬಿಟ್ಟು, ಯಾಕಂದರೆ ಹುಳ ಬಂದ್ಬಿಟ್ಟಿತ್ತು, ನರ್ಜು ಬಂದ್ಬಿಡುತ್ತೆ ಗಿಡ ಅಂತ ಹೇಳಿದ್ರಲ್ಲ, ಆ ಥರ ಆಗಿತ್ತು ಅದು. ಮತ್ತು ಕರ್ಬೇವಿನ ಸೊಪ್ಪು ಎರಡು ಗಿಡನೂ ಹಂಗಾಯಿತು. ಹಾಗಾಗಿ ಅದನ್ನು ಕೂಡ ಕಟ್ ಮಾಡಿದ್ವಿ. ಕರ್ಬೇವಿನ ಸೊಪ್ಪಂದು ಕೂಡ ಬೇರು ಸಮೇತ ಅದನ್ನು ಕೂಡ ಕಿತ್ತಾಕ್ಬಿಟ್ವಿ. ಇನ್ನು ಖಾಲಿ ಜಾಗ, ಇಷ್ಟು ಖಾಲಿ ಜಾಗ ಐತಲ್ಲ, ಅದಕ್ಕೆ ನಮ್ಮ ಈ ಮನೆಗೂ ಸ್ವಲ್ಪ ಖರ್ಚು ಕಾಸಾಯ್ತದೆ, ಅದಾದಮೇಲಿಂದ ನಾವು ಕೂಡ ಬೆಳ್ದಂಗೆ ಆಯ್ತದಲ್ಲ ಅಂದ್ಬಿಟ್ಟು ನಮ್ಮನೆಯವ್ರು ಏನು ಮಾಡಿದ್ರು, ತೊಗೊಬಂದರು. ಇದಪ್ಪ ಬಿತ್ತನೆ ಬೀಜಗಳನ್ನ ತೊಗೊಬಂದ್ಬಿಟ್ಟು ಹಾಕ್ತಾಯಿದ್ದಾರೆ ನೋಡಿ. ಇಲ್ಲಿ ಇದು ಹಿಂಗೇನಕ್ಕೆ ಹಾಕೋದು?
ಮಣ್ಣು ಹಾಕಿದ್ರೆ ನೀಟಾಗಿ ಚೆನ್ನಾಗಿ ಬರ್ತದೆ ಅಂತ. ಈ ಮಣ್ಣು ಹಾಕಿದಾಗ
ಮಣ್ಣು ಹಾಕ್ತಾರೆ, ಬೀಜ ಎಲ್ಲ ಕೇಳ್ಕೊ ಕೂತ್ಕೋತಾರೆ. ಇಲ್ಲ ಬೀಜ ಬಿಡವೆ.
ಅದೇನೋ ಗರಿ ಪರಿ ಏನಾರು ಹಾಕ್ತಾರಲ್ವಾ?
ಹಾಕ್ಬೇಕು.
ಹಾಕ್ಬೇಕು ಮೊಸರು ಮೊಸರು ಹಾಕ್ತಾರೆ, ಬರ್ತದೆ.
ಇರೋಣ ಇರೋಣ.
ಅಲ್ಲ
ಟೊಮೆಟೊ ಗಿಡ ನೀಡೋಣ ಬೇರೆ ಸಾಕು.
ಅಲ್ಲೆಲ್ಲ ತೆಗೆದು ನಾನೇ ನೆಟ್ಟಿದ್ದೀನಿ, ಅದಕ್ಕೆ ತಗೊಡಿಯ.
ಈ ಸೊಪ್ಪುಗಳನ್ನ ಹಾಕೋಕ್ಕೆ ದೊಡ್ಡ ದೊಡ್ಡ ಈ ಥರ ಜಾಗಗಳೇ ಆಗಬೇಕು ಅಂತ ಏನಿಲ್ಲ, ನಾವು ಪಾಟಲ್ಲೂ ಕೂಡ ಸೊಪ್ಪುಗಳನ್ನ ಹಾಕೋಬೋದು. ಯಾವ್ಯಾವ ಸೊಪ್ಪಪ್ಪ ಅಂತಂದರೆ ಕೊತ್ತಂಬರಿ ಸೊಪ್ಪು ಹಾಕೋಬೋದು, ಮತ್ತು ಪುದೀನ ಸೊಪ್ಪು ಹಾಕೋಬೋದು, ಮೆಂತ್ಯ ಸೊಪ್ಪು ಹಾಕೋಬೋದು. ಸೇಮ್ ಇಲ್ಲಿ ಯಾವ ಥರ ಪ್ರೊಸೀಜರ್ ತೋರಿಸ್ತಾ ಇದ್ದಾರೋ ಅದೇ ಪ್ರೊಸೀಜರಲ್ಲೇ ನಾವು ಸೊಪ್ಪು ಬಿತ್ತನೆ ಬೀಜಗಳನ್ನ ಪಾಟ್ ಮೇಲೆ ಉದುರಿಸೋದ್ರಿಂದ ಅದು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ಸೊಪ್ಪು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ 10 ದಿನ ಆದಮೇಲೆ ನೋಡೋಣ ಮೆಂತ್ಯ ಸೊಪ್ಪು ಯಾವ ಥರ ಬಂದಿದೆ ಅಂತ. ಮಿಕ್ಕಿದ ಸೊಪ್ಪೆಲ್ಲ ಬರೋಕ್ಕೆ ಒಂದು 15 ದಿನ ಬೇಕು, ಮೆಂತ್ಯ ಸೊಪ್ಪು ಮಾತ್ರ ಒಂದು 7-8 ದಿನಕ್ಕೆ ಬರುತ್ತೆ ಅಂತ ಹೇಳಿದರು. ಹಾಗಾಗಿ ಇದನ್ನು ಸೇರಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆಗಲೇ ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ.
ಮೆಂತ್ಯ ಸೊಪ್ಪಿನಲ್ಲಿ ಅಂದ ಕಂಡೇನು.
ನೋಡಿ ಅಪ್ಪ ಹೆಂಗ್ ಸಾಂಗ್ ಆಡ್ತಿದ್ದು.
ಇದನ್ನ ಈಗ ಕಿತ್ತಿ ಅವರು ಗನ್ನೋಸು ಕೊಟ್ಟು ಕಳಿಸ್ತಾರೆ. ಯಾಕಂದರೆ ಮೆಂತ್ಯ ನಮ್ಮೂರಲ್ಲೇ ಎಲ್ಲರೂ ಸುಮಾರು ಜನ ಬೆಳೆಯೋದ್ರಿಂದ ಊರೊಳಗಡೆ ಇದು ಸೇಲ್ ಆಗಲ್ಲ. ಹಾಗಾಗಿ ಇದನ್ನು ಗನ್ನೋಸ್ಗೆ ತಗೊಂಡು ಕೊಡ್ತಾರೆ.
ಅಪ್ಪ ಗನ್ನುಸ್ಕ.
ಇದಕ್ಕೆ ಯಾವುದೇ ರೀತಿ ಅವರು ತಿಂಡಿ ಅದೇ 20-20 ಅಂತಾರಲ್ಲ, ಏನೂ ಹಾಕಿಲ್ಲ ನೋಡಿ. ಮನೆ ಅಳತೆಗೆ ಅಂತ ಹಾಕೊಂಡಿದ್ದ ಸೊಪ್ಪು ಎಷ್ಟು ಚೆನ್ನಾಗೈತೆ. ಹಿಂಗಿದ್ರೆ ಚಂದ.
ಸೊಪ್ಪು ನೋಡು, ಒಂದು ಕಡ್ಡಿ ಏನಾಗಿಲ್ಲ.
ಇವನು ಚಾಪಸ್ ತಿಂತಾವನೆ.
ಹಾಂ.
ಅವ್ರಿಗೆ ಕೊಡ್ಬೇಕು.
ಹಾಂ, ಕಾಸು ಕೊಡ್ತಾರಲ್ಲ ಅದಕ್ಕೆ.
ಕಾಸು ಕೊಟ್ಟರ?
ಹ್ಞೂ.
ಎಷ್ಟು ರೂಪಾಯಿ ಕೊಟ್ಟರು?
2800 ರೂಪಾಯಿ ಕೊಡ್ತಾರೆ.
ಹಾ?
ಹ್ಞೂ.
ನಿಜ 2800.
ನೋಡಿದ್ರಲ್ವ, ಈ ವಿಡಿಯೋದಲ್ಲಿ ಸೊಪ್ಪು ಹಾಕೋ ರೀತಿ ವಿಧಾನದ ಬಗ್ಗೆ ಎಲ್ಲ ನಾನು ನಿಮ್ಗೆ ಹೇಳಿದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ. Thank you for watching.